ಹಾಯ್, ಇವತ್ತಿಂದ ಒಂದು ಇಂಟರ್ವ್ಯೂ ಸೀರೀಸ್ ಅಂತಲೇ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಡೇಟ್ ಮಾಡೋ ನೋಡ್ಬೋದು, thirteen November twenty twenty five, ಏಳು ಮೂವತ್ತ್ಮೂರಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಥಾಟ್ ಆಫ್ ಅಪ್ಲೋಡಿಂಗ್ ಡೈಲಿ ಒಂದು Python ಒಂದು ಸೀಕ್ವಲ್, ಒಂದು Python ಒಂದು ಸೀಕ್ವಲ್. ಆಲ್ರೆಡಿ ನನ್ನ ಸೀಕ್ವಲ್ದು ಹದಿನೇಳನೇದು ಹದಿನೆಂಟನೇದು ಆಗಿದೆ. ಸೊ Python start ಮಾಡೋಣ. ಏನಂದರೆ ಒಂದು ಇನ್ಪುಟ್ ಅರೇ ಕೊಟ್ಟಿದ್ದಾನೆ. ಕಲರ್ ಚೇಂಜ್ ಮಾಡ್ಕೊಂಡ್ಬಿಡ್ತೇನೆ. ಎಸ್, ಹಾಂ, ಒಂದು ಇನ್ಪುಟ್ ಅರೇ ಕೊಟ್ಟಿದ್ದಾನೆ. ಏನಪ್ಪ ಅಂದರೆ ಒನ್ ಟೂ ತ್ರೀ ಫೋರ್ ನಾಲ್ಕು ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು x is equal to three ಅಂತ ಕೊಟ್ಟಿದ್ದಾನೆ. ಔಟ್ಪುಟ್ ಏನು ಕೇಳ್ತಾ ಇದ್ದಾನೆ ಅಂದರೆ for array the element to be searched. First three ಅನ್ನೋ ನಂಬರ್ ಇದೆಯಲ್ಲ, ಅದು ಈ ಅರೆಯಲ್ಲಿ ಇದೆಯಾ ಅಂತ ಚೆಕ್ ಮಾಡಬೇಕು. ಇದ್ದರೆ ಅದು ಇಂಡೆಕ್ಸ್ ಏನು ಅಂತ ಹೇಳಬೇಕು. ಇಲ್ಲಿ ನಮಗೆ ನಿಮಗೆ ಗೊತ್ತಿರ್ಬೋದು ಏನು ಇಂಡೆಕ್ಸ್ ಅಂತ ಮೀನಿಂಗು. ಸಿ ಒನ್ ಸೆಕೆಂಡ್, ಹ್ಞೂ ನಿಮಗೆ ಮೀನಿಂಗ್ ಗೊತ್ತಿರ್ಬೋದು ಇಂಡೆಕ್ಸಿಂಗ್ ಅಂದ್ರೆ. ಸಿ, ಇಂಡೆಕ್ಸ್ ಯಾವಾಗಲೂ ಸ್ಟಾರ್ಟ್ ಆಗೋದು ಝೀರೋ ಒನ್ ಟೂ ತ್ರೀ. ಅವನು ಹೇಳ್ತಾ ಇರೋದು ಔಟ್ಪುಟ್ ಟೂ ಅಂತ ಬರಲಿ ಅಂತ. ಇಲ್ಲಿ ನೋಡ್ಬೋದು, ಅದಕ್ಕೋಸ್ಕರ ಔಟ್ಪುಟ್ ಟೂ ಇದೆ ಅಂತ. ಹೆಂಗೆ ಸಾಲ್ವ್ ಮಾಡೋದು ಅಥವಾ ಹೆಂಗೆ ಕೋಡ್ ಇರುತ್ತೆ ಅಂತ. Very simple code, nothing complicated, ಏನೂ ಇಲ್ಲ ಇದರಲ್ಲಿ. ನಾನು instead of writing the bit by bit code ನಾನು ಫಂಕ್ಷನ್ ಬರೆದು ಬಿಡ್ತೇನೆ. ಫಂಕ್ಷನ್ ಸುಮ್ಮನೆ ಚೆಕ್ ಅಂತ ನಾನು ಲೇಬ್ಲಿಂಗ್ ಕೊಡ್ತೀನಿ. ಅರೇನ ನಾನು ತಗೊತಾ ಇದ್ದೀನಿ ಇನ್ಪುಟ್ ಆಗಿ, along with that value x ಅನ್ನೋದನ್ನು ತಗೊತಾ ಇದ್ದೀನಿ. ಇದು ಅರೇ ಎಕ್ಸ್ ಅನ್ನೋ ವ್ಯಾಲ್ಯೂನ ತಗೊತಾ ಇದ್ದೀನಿ. ನೆಕ್ಸ್ಟ್ ಏನಪ್ಪ ಮಾಡೋದು? ಹ್ಞೂ ನೆಕ್ಸ್ಟ್ ಏನಪ್ಪ ಮಾಡೋದು? ಸೊ ಇವಾಗ ನಾವು ಅದು ಅರೆ ಆಯಿತು, ಒಂದು ಫಾರ್ ಲೂಪ್ ಬರಿತಾ ಇದೀವಿ. ಫಾರ್ I in range, ಒಂದು ರೇಂಜ್ ತಗೊತಾ ಇದ್ದೀವಿ. ಲೆಂತ್ ಆಫ್ ಅರೆ ಏನಕ್ಕೆ ಇದು ಮಾಡಬೇಕು ಅಂದರೆ, ಸಿ ಕನ್ಸಿಡರ್ ನೀವು ಇದನ್ನು ರೇಂಜ್ ಆಫ್ ಅರೆ ಅಂತ ಕೊಟ್ಟರೆ ಕ್ಯಾಲ್ಕುಲೇಟ್ ಮಾಡಲ್ಲ, ಇದರ ಲೆಂತ್ ಎಷ್ಟು ಅಂತ ಕಂಡುಹಿಡ್ಕೋಬೇಕು. ನಮಗೆ ಗೊತ್ತಾಗುತ್ತೆ ಇದರ ಲೆಂತ್ ಬಂದ್ಬಿಟ್ಟು ಫೋರ್ ಅಂತ. ನೀವೇನಾದ್ರು Python ಗೊತ್ತಿದ್ದರೆ ಲೆಂತ್ ಆಫ್ ಅರೇ ಅಂತ ಏನೋ ಕ್ಯಾಲ್ಕುಲೇಟ್ ಮಾಡಿದ್ರೆ ಆನ್ಸರ್ ಫೋರ್ ಬರುತ್ತೆ. ಸೊ ಇದೇನಾಗುತ್ತೆ ಅಂದರೆ up to range of four, range of four ಆಗುತ್ತೆ ಅಲ್ಲಿ. ಸೊ ನಮ್ಗೆ ಇದು ಬಂದ್ಬಿಡುತ್ತೆ ಆನ್ಸರ್. ನಾಲ್ಕು ಸರಿ ಇದು ಲೂಪ್ ಹೊಡೆಯುತ್ತೆ ಅಂತ ಅರ್ಥ, ಸಿಂಪಲ್ ಆಗಿ ಹೇಳಬೇಕು ಅಂದರೆ. ನೆಕ್ಸ್ಟ್ if ಅರೇಯಲ್ಲಿ I ಅಂದರೆ ಫಸ್ಟ್ಗೆ ಝೀರೋ ಬರುತ್ತೆ, equals to equals to x ಆಗಿತ್ತಪ್ಪ ಅಂದರೆ ಇಂಡೆಂಟೇಷನ್ ಇಂಪಾರ್ಟೆಂಟು, ರಿಟರ್ನ್ ಒನ್ ಅಂತ ಮಾಡು ಅಥವಾ ಟ್ರೂ ಅಂತಲೇ ಮಾಡಿ, ಏನು ಬೇಕಾದ್ರೂ ಮಾಡ್ಬೋದು ರಿಟರ್ನ್. ಅಥವಾ ನಿಮಗೆ ವ್ಯಾಲ್ಯೂ ಗೊತ್ತಾಗಬೇಕು ಅಂದರೆ ರಿಟರ್ನ್ I ಅಂತ ಮಾಡು. ಅದರ್ವೈಸ್ ರಿಟರ್ನ್ ಜೀರೋ ಅಂತ ಮಾಡು ಸಿಂಪಲ್ ಆಗಿ, ಅಥವಾ ಮೈನಸ್ ಒನ್ ಅಂತ ಮಾಡು. ಹಾಗಾದ್ರೆ ನಾವು ಇದೇನು ಡೈರೆಕ್ಟಾಗಿ do we need to add I plus plus ಅಂತ ಏನಾರು ಮಾಡ್ಬೇಕಾ? ಬೇಕಾಗಿಲ್ಲ. ಇದರ ಫಾರ್ ಲೂಪ್ ಅರ್ಥ ಬಂದ್ಬಿಟ್ಟು ನಾಲ್ಕು ಸರಿ ಲೂಪ್ ಹೊಡೆಯುತ್ತೆ ಅಂತ ಅರ್ಥ. ಸೊ ಫಸ್ಟ್ ಬಂದ್ಬಿಟ್ಟು ಝೀರೋ, ಝೀರೋ ಬಂದ್ಬಿಟ್ಟು one is equal to is equal to three ಅಂತ ನಾ ಕೇಳುತ್ತೆ, ಅದು wrong. Two is equal to is equal to three ಅಂತ ಅದು wrong. Three is equal to is equal to three ಅಂತ ಕೇಳುತ್ತೆ, ಹೌದು, three is equal to is equal to. ಅವಾಗ ಇಲ್ಲಿ ಬಂದ್ಬಿಟ್ಟು ಸ ನಾವು ಸ್ಟಾರ್ಟಿಂಗು ಝೀರೋ ಒನ್ ಟೂ ಇಂದ ಸ್ಟಾರ್ಟ್ ಆಗುತ್ತೆ. ಸೊ ಟೂಗೆ ಬಂದ್ಬಿಟ್ಟು ಆನ್ಸರ್ ಬರುತ್ತೆ. ಇಲ್ಲಿ ಐ ಬಂದ್ಬಿಟ್ಟು ಟೂ ಸ್ಟೋರ್ ಆಗುತ್ತೆ, ಔಟ್ಪುಟ್ ಬಂದ್ಬಿಟ್ಟು ಟೂ. ನೀವು ಎಕ್ಸಿಕ್ಯೂಟ್ ಮಾಡಿ ಆನ್ಸರ್ ಸಿಗುತ್ತೆ. ನಾನು ಇದನ್ನು ಮಾಡೇ ಇಲ್ಲಿ ಮಾಡ್ತಾ ಇರೋದು, ಡೈರೆಕ್ಟಾಗಿ ನಾನು ಮಾಡ್ತಾ ಇಲ್ಲ. Yeah, that's all. Bye.